ಬಹುಶಃ ಈ ಒಂದು ಮಾತು ಏನಿಲ್ಲ ಏನಿಲ್ಲ, ಕೋಲಾರ ಜಿಲ್ಲೆಗೆ ಏನವನ್ನು ಕೊಟ್ಟಿಲ್ಲ. ಬಹುಶಃ ನಾಲ್ಕು ಜನ ಶಾಸಕರಿದ್ರು ಕೂಡ ಕೇಳುವಂತ ಮನಸ್ಥಿತಿ ಕೂಡ ಅವ್ರು ಮಾಡಿಲ್ಲ. ಯಾವುದೇ ಸರ್ಕಾರ ಬಂದ್ರು ಕೂಡ ಕೋಲಾರ ಜಿಲ್ಲೆ ಜನತೆಗೆ ವೋಟ್ ಮಾತ್ರ ಬೇಕು, ಅವರಲ್ಲಾಗಿರ್ತಕ್ಕಂಥ ಮನಸ್ಸಿನ ನೋವುಗಳು ಇವ್ರಿಗೆ ಅರ್ಥ ಆಗೋದಿಲ್ಲ. ಯಾವುದೇ ಸರ್ಕಾರ ಬಂದ್ರೂ ಇಲ್ಲಿ ತನಕ ಯಾವುದೇ ಇದು ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿಲ್ಲ. ಇವತ್ತು ಬಜೆಟ್ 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 ಹೇಳ್ಕೊಂಡ್ ಮಾಡ್ತಾ ಇದ್ದಾರೆ. ಇವತ್ತು ಸಾಕಷ್ಟು ನಮ್ಮ ಒಂದು ಆಡಳಿತ ಪಕ್ಷ ನಾಯಕರು ಏನಿಲ್ಲ ಏನಿಲ್ಲ ಅಂತ ನಮ್ಮನ್ನ ಟೀಕೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಸಭಾಧ್ಯಕ್ಷ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಮೇಲೆ ಮಾತಾಡೋ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಕೋಲಾರ ಜಿಲ್ಲೆ ಪರವಾಗಿ ನಿಮಗೆ ನಮಸ್ಕಾರ ತಿಳಿಸ್ತೀನಿ. ಸನ್ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿರ್ತಕ್ಕಂಥ ಬಜೆಟ್ ಅಲ್ಲಿ ಇವತ್ತು ಕೋಲಾರ ಜಿಲ್ಲೆ ಯಾವ ರೀತಿ ಅನಾಥರಾಗಿದ್ವಿ ಅನ್ನೋದಕ್ಕೆ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಸಾಕಷ್ಟು ನಿರೀಕ್ಷೆಗಳನ್ನು ಹೊಂದಿದ್ವಿ. ಬಹುಶಃ ಯಾವುದೇ ಸರ್ಕಾರ ಬಂದರೂ ಕೂಡ ಕೋಲಾರ ಜಿಲ್ಲೆ ಜನತೆಗೆ ವೋಟ್ ಮಾತ್ರ ಬೇಕು, ಅವರಲ್ಲಾಗಿರ್ತಕ್ಕಂಥ ಮನಸ್ಸಿನ ನೋವುಗಳು ಇವ್ರಿಗೆ ಅರ್ಥ ಆಗೋದಿಲ್ಲ.
ಓಕೆ, ಪಾಯಿಂಟಿಗೆ ಬನ್ನಿ.
ಬಹುಶಃ ಕೋಲಾರ ಜಿಲ್ಲೆಯ ಮೊದಲ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿಯವರ ಮೊದಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಾಡು ನಮ್ದು. ಸರ್ ಎಂ ವಿಶ್ವೇಶ್ವರಯ್ಯರ ಶ್ರೇಷ್ಠ ಕಂಡ ವಿಶ್ವನಾಡು ಒಂದು ಇಂಜಿನಿಯರ್ ಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲೆಗೆ ಯಾವುದೇ ಸರ್ಕಾರ ಬಂದ್ರೂ ಇಲ್ಲಿ ತನಕ ಯಾವುದೇ ಇದೊಂದು ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿಲ್ಲ. ಇಲ್ಲಂದ್ರೆ ಕೇವಲ ಅರವತ್ತು ಕಿಲೋಮೀಟರ್ ಇರ್ತಕ್ಕಂಥ ನಾವು ಕೈಗಾರಿಕೆಗಳಲ್ಲಿ ಒಂದು ಟೊಮೊಟೊ ಆಗಿರ್ಬೋದು, ಒಂದು ಹಾಲು ಉತ್ಪಾದನೆ ಆಗಿರ್ಬೋದು, ಸಿಲ್ಕ್ ಆಗಿರ್ಬೋದು, ಮ್ಯಾಂಗೋ ಆಗಿರ್ಬೋದು, ಯಾವುದೇ ಒಂದು ಇದು ಅನುದಾನದ ಇಲ್ಲದೆ ಇವತ್ತು ನಾವು ಬೆಳ್ತಕ್ಕಂಥ ಇಡೀ ಪ್ರಪಂಚಕ್ಕೆ ನಾವು ಸಾರ್ತಾ ಇದೀವಿ. ಬಹುಶಃ ಯಾವುದೇ ಸಾಮಾಜಿಕ ಧರ್ಮ ಬಂದರೂ ಕೂಡ ಇವತ್ತು ಬಹುಶಃ ಆರು ಕ್ಷೇತ್ರ ನಾಲ್ಕು ಕ್ಷೇತ್ರ ಕಾಂಗ್ರೆಸ್ ಗೆದ್ದಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಒಂದು ಧರ್ಮನ ಕೊಟ್ಟಿಲ್ಲ, ಅಂದ್ರೆ ಯಾವುದೇ ಮಿನಿಸ್ಟ್ರಿ ಕೊಟ್ಟಿಲ್ಲ. ಎಲ್ಲ ರಂಗದಲ್ಲೂ ಕೂಡ ನಮ್ಮ ಒಂದು ಕೋಲಾರ ಜಿಲ್ಲೆಗೆ ಅನ್ಯಾಯ ಆಗ್ತಾ ಬರ್ತಾ ಇದೀವಿ.
ಓಕೆ,
ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿದ್ವಿ, ಬಹುಶಃ ಒಂದು ವೈದಿಕ ಕಾಲೇಜನ್ನು ಮಾಡಿಕೊಡಿ, ಇಲ್ಲಾಂದ್ರೆ ನಮ್ಮ ಕೆ ಸಿ ಅಲ್ಲಿ ಮೂರನೇ ಹಂತ ಶುದ್ಧೀಕರಣ ಮಾಡಿಕೊಡಿ ಅಂತ ಕೇಳಿದ್ವಿ. ಅವ್ರು ನಮಗೆ ಮಾತನ್ನು ಕೊಟ್ಟಿದ್ರು, ಖಂಡಿತ ಈ ಬಜೆಟ್ ಮಾಡ್ಕೊಡ್ತೀವಿ ಅಂತ. ಬಹುಶಃ ಬಹು ನಿರೀಕ್ಷೆಗಳ ಒಂದು ಇದ್ರಲ್ಲಿ ನಾವು ಶೂನ್ಯವಾಗಿದ್ವಿ. ಮುಂಬರುವ ದಿನಗಳಲ್ಲಿ ನಮ್ಮನ್ನ ಅನಾಥ ಮಕ್ಕಳಾಗಿ ಮಾಡದೆ ದಯವಿಟ್ಟು ಮುಂಬರುವ ಬಜೆಟ್ ನಲ್ಲಿ ಕೂಡ ನಮ್ಮನ್ನು ಕೂಡ ಗಮನ ತೆಗಿಬೇಕು. ಬಹುಶಃ ಇಲ್ಲಿರ್ತಕ್ಕಂಥ ಕೈಗಾರಿಕೆ ಉದ್ಯಮಗಳು ಕೂಡ ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾವೆ. ಮೊನ್ನೆ ಸಭಾಧ್ಯಕ್ಷರೇ, ಇವತ್ತು ಕೋಲಾರ ಇಲ್ಲಿಂದ ಕೇವಲ ಅರವತ್ತು ಕಿಲೋಮೀಟರ್ ಇರ್ತಕ್ಕಂಥ ನಾವು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ನಮ್ಮನ್ನ ಕಡೆಗಣನೆ ಮಾಡ್ತಾ ಇದ್ದಾವೆ. ಇವತ್ತು ಬಜೆಟ್ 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 ಹೇಳ್ಕೊಂಡ್ ಮಾಡ್ತಾ ಇದ್ದಾರೆ. ಇವತ್ತು ಸಾಕಷ್ಟು ನಮ್ಮ ಒಂದು ಆಡಳಿತ ಪಕ್ಷ ನಾಯಕರು ಏನಿಲ್ಲ ಏನಿಲ್ಲ ಅಂತ ನಮ್ಮನ್ನ ಟೀಕೆ ಮಾಡ್ತಾ ಇದ್ದಾರೆ. ಬಹುಶಃ ಈ ಒಂದು ಮಾತು ಏನಿಲ್ಲ ಏನಿಲ್ಲ, ಕೋಲಾರ ಜಿಲ್ಲೆಗೆ ಏನವನ್ನು ಕೊಟ್ಟಿಲ್ಲ. ಬಹುಶಃ ನಾಲ್ಕು ಜನ ಶಾಸಕರಿದ್ರು ಕೂಡ ಕೇಳುವಂತ ಮನಸ್ಥಿತಿ ಕೂಡ ಅವ್ರು ಮಾಡಿಲ್ಲ. ಬಹುಶಃ ಮುಂಬರುವ ದಿನಗಳಲ್ಲಿ ನನ್ನ ಕೋಲಾರ ಜಿಲ್ಲೆಗೆ ದಯವಿಟ್ಟು ಒಂದು ಯುವ ಉತ್ಸವಗಳು ಏನೋ ಕೈಗಾರಿಕೆ ಇರ್ಬೋದು, ಕೆ ಸಿ ವ್ಯಾಲಿ ಒಂದು ಮೂರನೇ ಹಂತ ಶುದ್ಧೀಕರಣ ಇರ್ಬೋದು, ಬಹುಶಃ ಇದನ್ನ ಮಾಡ್ಕೊಡ್ಬೇಕು.
ಆಯ್ತು sir.
ಘನ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ. ನಮ್ಮ vote ಮಾತ್ರ ಬೇಕು ನಿಮ್ಗೆ, ಬಟ್ ಕೋಲಾರ ಜಿಲ್ಲೆ ಜನತೆ ನೋವನ್ನು ಕೇಳ್ತಕ್ಕಂಥ ಪರಿಸ್ಥಿತಿ ಇಲ್ಲ ಅಂತ ಈ ಕೇಳಲಿಕ್ಕೆ ಇಷ್ಟಪಡ್ತೀನಿ.
Srivastav, next M R Patil. Srivastav, next M.